ಯಕ್ಷಗಾನದಲ್ಲಿ ವೇಷಗಳು ರಂಗಸ್ಥಳದ ಮೇಲೆ ದಿಗಿಣ ಹೊಡಿತಾ ಇದ್ರೆ ಅದನ್ನ ನೋಡೋದಕ್ಕೆ ಸಾಕಷ್ಟು ಮನರಂಜನೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೇನೆ ದಿಗಿಣ ಹೊಡೆಯುವಂತ ಕಲಾವಿದರಿಗೆ ಹೆಚ್ಚಿನ ಶಿಳ್ಳೆಗಳು, ಶೀಟಿಗಳು ಪ್ರೇಕ್ಷಕರಿಂದ ಅಥವಾ ಸಭಿಕರಿಂದ ಸಿಗುತ್ತೆ. ಹಾಗೇನೆ ದಿಗಿಣ ಹೊಡೆಯುವುದರಲ್ಲಿ ಎತ್ತಿದ ಕೈ ಅಥವಾ ಸೈ ಅಂತ ಅನಿಸ್ಕೊಂಡವರು ಈ ಹಿಂದೆ ಆ ವೇಣೂರಿನ ಸದಾಶಿವ ಕುಲಾಲ್ ಅವರು. ಆದ್ರೆ ಇತ್ತೀಚೆಗೆ ರೆಕಾರ್ಡ್ ಅನ್ನುವಂತಹ ಒಂದು ದಿಗಿಣ ಅಥವಾ ಗಿರ್ಕಿನ ಹೊಡೆದು ಸಾಕಷ್ಟು ಫೇಮಸ್ ಆಗಿರುವಂತಹ ಯುವ ಕಲಾವಿದರೊಬ್ರು ನಮ್ಮ ಜೊತೆ ಇದ್ದಾರೆ, ಲೋಕೇಶ್ ಮುಚ್ಚೂರ್ ಅಂತ. ಇವರು ಕಟೀಲು ನಾಲ್ಕನೇ ಮೇಳದಲ್ಲಿ ಏನು ಪ್ರಧಾನ ವೇಷಧಾರಿ ಕೂಡ ಹೌದು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಅವರ ಯಕ್ಷ ಬದುಕು ಹೇಗೆ ಶುರುವಾಯಿತು, ಯಾವ ರೀತಿ ನಡೀತಾ ಇದೆ, ಹದಿನೈದು ವರ್ಷಗಳ ಯಕ್ಷ ಅನುಭವ ಯಾವ ರೀತಿ ಇದೆ ಎಲ್ಲ ಕೇಳೋಣ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಲೋಕೇಶ್ ಅವರಿಗೆ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ. ನಿಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ, ಯಾಕಂತ ಹೇಳಿದ್ರೆ ತುಂಬಾ ಸಣ್ಣ ಪ್ರಾಯದಲ್ಲಿ ಯಕ್ಷಗಾನದಲ್ಲಿ ಆಸಕ್ತಿ ಹೊಂದ್ಬಿಟ್ಟು ಬಹುಶಃ ಯಾವ ರೀತಿ ನಿಮ್ಗೆ ಪ್ರವೇಶ ಆಯ್ತು ಅಂತ ಹೇಳಿ ಇನ್ನಷ್ಟು ಗೊತ್ತಾಗ್ಬೇಕಾಗಿದೆ ನನಗೆ.
ನಮಸ್ತೆ.
ತುಂಬಾ ಸಣ್ಣ ವಯಸ್ಸಲ್ಲಿ ತಾವು ಹೇಳಿದ್ರೆ ಏಳನೇ ಕ್ಲಾಸ್ ಬಿಟ್ಟಾದ್ಮೇಲೆ ಏನೋ ಯಕ್ಷಗಾನಕ್ಕೆ ಸೇರಿದ್ರಿ ಅಂತ ಅಂದ್ಬಿಟ್ಟು ಹದಿನೈದು ವರ್ಷಗಳ ಕಾಲ ಕಟೀಲ್ ಮೇಳದಲ್ಲಿ ಕೂಡ ಇದ್ದೀರಿ. ಸೊ ಬಾಲ್ಯದಲ್ಲಿ ಏಳನೇ ಕ್ಲಾಸ್ ಶಾಲೆ ಬಿಟ್ಟು ಡ್ರಾಪ್ ಔಟ್ ಆಗಿದ್ರಿ ನೀವು.
ಹ್ಮ್.
ಸೊ ಯಕ್ಷಗಾನಕ್ಕೆ ಬಂದ್ರಿ, ಯಾಕೆ ಕಲಿಯೋದ್ರಲ್ಲಿ ಆಸಕ್ತಿ ಇರ್ಲಿಲ್ವಾ? ಯಾಕೆ?
ಕಲಿಬೇಕಂತ ತುಂಬ ಆಸೆ ಇತ್ತು, ಆದರೆ ಮನೆಯಲ್ಲಿ ಬಡತನ, ಅಂದರೆ ನನಗಿಂತ ಹಿರಿಯವರು ಯಾರಿಲ್ಲ, ನಾನೇ ದೊಡ್ಡ ಮಗ.
ಹಾ ಹಾ ಓಕೆ.
ಹಾಗಾಗಿ ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ನಾನು ತಂದೆಯವರ ಜೊತೆ ಆಟಕ್ಕೆಲ್ಲ ನೋಡ್ಲಿಕ್ಕೆ ಆಟ ನೋಡಲಿಕ್ಕೆ ಹೋಗ್ತಾ ಇದ್ದೆ.
ಹಾ ಹಾ
ಏನೋ ತುಂಬ ನನಗೂ ಆ ಕುಣಿಬೇಕು, ವೇಷ ಮಾಡಬೇಕು ಅಂತ ತುಂಬ ಆಸೆ ಆಯಿತು.
ಹ್ಮ್
ಹಾಗಾಗಿ ತಂದೆಯವರ ಹತ್ರ ಕೇಳಿದಾಗ ಮತ್ತೆ ಅವರು ಯಾರೆಲ್ಲ ಮಾತಾಡಿ ಆಮೇಲೆ ಯಕ್ಷಗಾನ ಕೇಂದ್ರಕ್ಕೆ ಸೇರಿಸಿದ್ರು ಧರ್ಮಸ್ಥಳದಲ್ಲಿ.
ಹ್ಮ್ ಓಕೆ.
ಅದು ಹೌದು, ಗುರುಗಳು ದಿವಾಣ ಶಿವಶಂಕರ್ ಭಟ್.
ಧರ್ಮಸ್ಥಳದಲ್ಲಿ ಕಲ್ತ್ರಿ, ಅಲ್ಲಿ ಯಾರಿದ್ರ ಆಗ ಗುರುಗಳು? ಓಕೆ, ಸೊ ಅವರಿಂದ ನೀವು ಪ್ರಾಥಮಿಕ ಹೆಜ್ಜೆಗಳನ್ನೆಲ್ಲ ಕಲ್ತು ಎಷ್ಟು ವರ್ಷ ಇರ್ಬೋದು ಕಲ್ತಿದ್ದು ನೀವು?
ಅಲ್ಲಿ ಅಂದರೆ ನಮಗೆ ಮುಖ್ಯವಾಗಿ ಯಾವುದೆಲ್ಲ ಬೇಕು, ಪ್ರಥಮ ಹೆಜ್ಜೆ, ಬಣ್ಣಗಾರಿಕೆ, ಮುಖ್ಯವಾಗಿ ಯಾವುದೆಲ್ಲ ಬೇಕು ವೇಷ ಮಾಡಬೇಕಾದ್ರೆ ಅದನ್ನು ಮಾತ್ರ ಕಲಿಸಿ ಅಲ್ಲಿ ಕಲಿಸುವುದು.
ಹಾಂ ಹ್ಮ್ ಓಕೆ
ಅಲ್ಲಿ ಆರು ತಿಂಗಳು ಮಳೆಗಾಲದಲ್ಲಿ ಕಲಿಸಿದ್ರು.
ಓಕೆ, ಒಂದೇ ಮೇಳದಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿದ್ರು. ಕಟೀಲ್ ಮೇಳದಲ್ಲಿ ನೀವು ಕೆಲಸ ಮಾಡಿರೋ, ಸೇವೆ ಮಾಡಿರುವಂಥದ್ದು.
ಹೌದು. ಹ್ಮ್.
ಸೊ ಕಟೀಲ್ನ ಸಂಪರ್ಕ ಹೇಗೆ ಬಂತು, ಯಾವ ರೀತಿ?
ಅಂದರೆ ನಮಗೆ ಅಲ್ಲಿ ನಮ್ಮ ಮನೆಯಿಂದ ಕಟೀಲಿಗೆ ಒಂದು ಎಷ್ಟು ಏಳೆಂಟು ಕಿಲೋಮೀಟರ್ ಅಷ್ಟೇ.
ಓಕೆ
ಅಲ್ಲಿ ಕೇಂದ್ರದಲ್ಲಿರುವಾಗ ಅಲ್ಲಿಯ ವಿದ್ಯಾರ್ಥಿಗಳನ್ನು ಯಾವ ಮೇಳಕ್ಕೆ ಅವರೇ ತೀರ್ಮಾನ ಮಾಡ್ತಾರೆ ಗುರುಗಳು ಹೆಚ್ಚಾಗಿ.
ಓಕೆ ಹಾಂ
ಹಾಗಾಗಿ ನನ್ನನ್ನು ಕೇಳಿಕೊಂಡು ಯಾರೋ ಬಂದರು, ನಾನು ತುಂಬ ಸಣ್ಣಗಿದ್ದೆ ಆವಾಗ.
ಹ್ಮ್
ಹಾಗೆ ನನ್ನನ್ನು ನಾಲ್ಕನೇ ಮೇಳಕ್ಕೆ ಸೇರಿಸಿದ್ರು.
ಓಕೆ, ಸೊ ಕಟೀಲು ಮೇಳದಲ್ಲಿ ಹದಿನೈದು ವರ್ಷಗಳ ಕಾಲ ಅಂತ ಆಗ್ಲೇ ಹೇಳಿದ್ದೆ ನಾನು.
ಹ್ಮ್.
ಸೊ ಈ ಅನುಭವ ಹೇಗಿತ್ತು? ಏನಾದ್ರೂ ಹೊಸ ಹೊಸತನ ಕಲಿತಾ ಇದ್ರಾ ಹೇಗೆ?
ಖಂಡಿತವಾಗಿಯೂ.
ಹ್ಮ್
ಪ್ರಥಮವಾಗಿ ನಾನು ಬಾಲಗೋಪಾಲ ಮತ್ತು ದೇವೇಂದ್ರ ಬಲ ಹಾಗೆ ವೇಷಗಳನ್ನು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಸಮಯದಲ್ಲಿ ರಾತ್ರಿ ಮಲಗಲಿಕ್ಕೆ ಸಿಗುವುದೇ ತುಂಬ ಕಡಿಮೆ, ಯಾಕಂದರೆ ತುಂಬ ವೇಷ ಇರ್ತದೆ.
ಹ್ಮ್
ಹೆಚ್ಚಾಗಿ ಒಂದು ಐದು ವೇಷ ಇರ್ತದೆ, ಎಲ್ಲ ವನಪಾಲಕರಾಗಲಿ ದೇವೇಂದ್ರ ಬಲ ಹಾಗೆ ಎಲ್ಲ ವೇಷ ಇರ್ತದೆ.
ಹ್ಮ್ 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 ಓಕೆ.
ಅಂದರೆ ಆವಾಗ ಏನಂದರೆ ಒಂದು ವೇಷ ಮಾಡಿ ತುಂಬ ಸುಸ್ತಾಗುತ್ತೆ, ಅಂದರೆ ತಿರುಗಾಟದ ಅನುಭವ ಇಲ್ಲ, ನಿದ್ದೆ ಜಾಸ್ತಿ.
ಹಾ ಹಾ ಹಾ
ಒಂದು ಎಲ್ಲಿಯಾದರೂ ಮಲಗಿದ್ರೆ ನಮ್ಮ ಜೊತೆ ಇದ್ದವರು ಎಬ್ಬಿಸಿ ವೇಷ ಹೋಗ್ಲಿಕ್ಕಾಯಿತು, ಹೀಗೆ ಹೀಗೆ ಮಾಡಬೇಕು ವೇಷ, ಎಬ್ಬಿಸಿ ಕಳಿಸ್ತಿದ್ರು.
ಹ್ಮ್ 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 ಸೊ ಸುಮಾರು ಅನುಭವಗಳನ್ನ ನೀವು ಪಡ್ಕೊಂಡಿದ್ದೀರಿ.
ಹ್ಮ್
ಸೊ ಮೊದಲನೇದಾಗಿ ಬಾಲಗೋಪಾಲ, ಪುಂಡು ವೇಷಗಳು, ವನಪಾಲಕ ಈ ರೀತಿಯ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿ ಇವಾಗ ಒಂದು ಪ್ರಧಾನ ವೇಷಧಾರಿ ಅನ್ನುವಂಥ ಒಂದು ಹಂತಕ್ಕೆ ಬಂದಿದ್ದೀರಿ ಅಂತಾನೆ ಹೇಳ್ಬೋದು ಅಲ್ವಾ?
ಹೌದು.
ಸೊ ಮೊದಲು ಯಾವ ಪ್ರಸಂಗಕ್ಕೆ ಬಣ್ಣ ಹಚ್ಚಿದ್ದು? ಡೈರೆಕ್ಟ್ ದೇವಿ ಮಹಾತ್ಮೆಗ ಅಥವಾ ಬೇರೆ ಪ್ರಸಂಗಕ್ಕ?
ಅಲ್ಲ, ದೇವಿಮಹಾತ್ಮೆಗಲ್ಲ, ಮೊದಲಂದ್ರೆ ಕಟೀಲು ಪ್ರಥಮ ಸೇವೆಗೆ.
ಓಕೆ.
ಆವಾಗ ಬಾಲಗೋಪಾಲ ಮಾಡ್ತಿದ್ದೆ.
ಹಾ ಹಾ
ಕಡಿಮೆಯಲ್ಲಿ ಒಂದು ಆರು ವರ್ಷ ಬಾಲಗೋಪಾಲ ಬಾಲಗೋಪಾಲ ವೇಷ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಪೀಠಿಕಾ ಸ್ತ್ರೀ ವೇಷ, ಅಂದರೆ ಪೂರ್ವರಂಗಕ್ಕಿಂತ ಮೊದ್ ಪೂರ್ವರಂಗದ ವೇಷ, ಪ್ರಸಂಗಕ್ಕಿಂತ ಮೊದಲು ಬರುವ ವೇಷ, ಅದನ್ನೊಂದು ಎರಡು ಮೂರು ವರ್ಷ ಮಾಡಿದೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಆಮೇಲೆ ಹಂತ ಹಂತ ಹೋದ ಹಾಗೆ ಸ್ವಲ್ಪ ದೊಡ್ಡ ದೊಡ್ಡ ವೇಷ ಕೊಡುವುದಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್
ಆ ವೇಷವನ್ನು ಚಂದ ಮಾಡ್ತಾ ಇದ್ದೆ.
ಓಕೆ ಓಕೆ
ಗೊತ್ತಿಲ್ಲದಿದ್ದರೆ ನಮ್ಮ ಮೇಳದಲ್ಲಿ ಹಾಸ್ಯಗಾರರು, ಆಮೇಲೆ ಭಾಗವತರು, ಅವರ ಹತ್ರ ಎಲ್ಲ ಕೇಳಿ ಹೇಗೆ ಮಾತಾಡಬೇಕು ಎನ್ನುವುದನ್ನು ಕೇಳಿ ವೇಷ ಮಾಡ್ತಾ ಇದ್ದೆ.
ಹಾ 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 ಈಗ ಕಟೀಲು ನಾಲ್ಕನೇ ಮೇಳದಲ್ಲಿದ್ದೀರಿ.
ಹೌದು.
ಪ್ರಮುಖವಾಗಿ ಚಂಡಮುಂಡರ ಪಾತ್ರಧಾರಿ ಕೂಡ ಹೌದು.
ಈಗ ದೇವಿ ಮಹಾತ್ಮೆಯಲ್ಲಿ ಚಂಡಮುಂಡರು.
ಚಂಡಮುಂಡರ ಪಾತ್ರಗಳನ್ನ ನೀವು ಮಾಡ್ತೀರಿ.
ಹ್ಮ್
ಸೊ ಅದು ಬಿಟ್ಟು ಬೇರೆ ಯಾವ ಪಾತ್ರಗಳನ್ನ ಈಗ ನಿಭಾಯಿಸ್ತೀರಿ?
ಈಗ ಅಭಿಮನ್ಯು, ಬಬ್ರುವಾಹನ, ಪ್ರಹ್ಲಾದ, ಲೋಹಿತಾಶ್ವ, ಪುಂಡುವೇಷ ಸಾಧಾರಣ ಎಲ್ಲ ಮಾಡ್ತೇನೆ.
ಹ್ಮ್ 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 ಓಕೆ. ಸೊ ಯಾವ ತುಂಬಾ ಖುಷಿ ಕೊಡುವಂತ ಪಾತ್ರಗಳು?
ನನಗೆ ಕುಣಿಯುವ ವೇಷ ತುಂಬ ಇಷ್ಟ, ಕೆಲಸ ಸಿಗಬೇಕು.
ಕುಣಿಯ ವೇಷ ತುಂಬಾ ಇಷ್ಟ. ಹಾ ಹಾ ಸೊ ದೇಹಕ್ಕೆ ಒಂದಷ್ಟು ಶ್ರಮ ಸಿಗ್ಬೇಕು, ಕುಣಿತ ಸಿಗ್ಬೇಕು ಅಂತ ಹೇಳಿ ತುಂಬಾ ಇಷ್ಟ.
ಹೌದು.
ಸೊ ಕುಣಿತದ ಬಗ್ಗೆ ಕೇಳ್ಬೇಕಂತ ಹೇಳಿದ್ರೆ ಸಾಕಷ್ಟು ಏನು ರೆಕಾರ್ಡ್ ಅನ್ನಂತಹ ದಿಗೀಣ ಸ್ಟೇಜ್ ಮೇಲೆ ತೆಗೆದವರು ತಾವು ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಸಾಕಷ್ಟು ವೈರಲ್ ಆಗಿತ್ತು ತಮ್ಮ ದಿಗೀಣದ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು.
ಹ್ಮ್
ಸೊ ನಾನ್ ಸ್ಟಾಪ್ ಆಗಿ ನೀವು ದಿಗಿಣ ತೆಗೆದ್ರಿ, ಎಷ್ಟು ಹೊಡೆದ್ರಿ?
ಹೌದು. ನಾನು ಅಂದರೆ ವೈರಲ್ ಆದ ವಿಡಿಯೋದಲ್ಲಿ ಕಡಿಮೆ, ನಾನ್ ಸ್ಟಾಪ್ ನಾನು ಅದೇ two twenty eight.
ಹಾ ಹಾ Two twenty eight, ಇನ್ನೂರ ಇಪ್ಪತ್ತೆಂಟು ದಿಗಿಣ ತಾವು ತೆಗೆದವರು,
ಅದು ಯಾ ಅದು ನಾನೇ ಅಷ್ಟು ತೆಗೆದಿದ್ದೇನೆ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬರು.
ಕೌಂಟ್ ಮಾಡಿದ್ದಾರೆ.
ಹೌದು.
ಓಕೆ.
ಹ್ಮ್
ಸೊ ಅದು ಹೇಗೆ ಸಾಧ್ಯ? ಎಷ್ಟು ಎನರ್ಜಿ ಹೇಗೆ ಬರುತ್ತೆ? ಬಹುಶಃ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಖಂಡಿತ ಬೇಕು, ಖಂಡಿತವಾಗಿ ಕೂಡ ಬೇಕಲ್ವಾ?
ಬೇಕು. ಹ್ಮ್
ಸೊ ಸುಸ್ತಾಗೋದಿಲ್ವಾ ಹೇಗೆ?
ಸುಸ್ತಾಗುತ್ತೆ ಅದು. ಅಂದರೆ ನಾವು ಅಷ್ಟು ಹಾರಬಾರ್ದು, ಕೆಲಸ ಮಾಡಬಾರ್ದು ಅಂತ ಯೋಚನೆ ಮಾಡಿ ಹೋದರೆ ಖಂಡಿತ ಆಗೋದಿಲ್ಲ.
ಹ್ಮ್ ಹ್ಮ್
ನಮ್ಗೆ ಇವತ್ತು ಚಂದ ಕುಣಿಬೇಕು, ತುಂಬ ಹಾರಬೇಕು ಎನ್ನುವ ಮನಸ್ಸು ಮಾಡಿ ಹೋದರೆ ಖಂಡಿತ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಛೇ, ಇವತ್ತು ಹಾರುವುದೇ ಬೇಡ, ಕೆಲಸ ಮಾಡುವುದೇ ಬೇಡ ಅಂತ ಒಂದು ಯೋಚನೆ ಮಾಡಿ ಹೋದರೆ ಆವತ್ತು ಯಾವಾಗಿಂತಲೂ ಕೆಲಸ ಜಾಸ್ತಿ ಮಾಡ್ತೇವೆ.
ಓಕೆ, ಖಂಡಿತವಾಗಿ ನಿಮ್ಮ ವೈರಲ್ ಆಗಿರುವಂತಹ ವಿಡಿಯೋದ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಬರೋಣ.
ಹಾಗೆ. ಓಕೆ.
ಲೋಕೇಶ್ ಮುಚುರ್ ಅವರು ರಂಗದ ಮೇಲೆ ತೆಗೆದಿರುವಂತಹ ಮ್ಯಾಕ್ಸಿಮಮ್ ಒಂದು ದಿಗಿಣ ಅಥವಾ ಗಿರ್ಕಿ ಅಂತ ಹೇಳಿದ್ರೆ ಇನ್ನೂರ ಇಪ್ಪತ್ತೆಂಟು, ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ತಗುರುತ್ತೆ ಅಂತ ಹೇಳ್ಬೋದು. ಆದ್ರೆ ಇತ್ತೀಚೆಗೆ ಅವರು ತೆಗೆದಿರುವಂತಹ ಹೈಯೆಸ್ಟ್ ಗಿರ್ಕಿ ಇದೆ ಅಲ್ಲ, ಆ ಒಂದು ವಿಡಿಯೋ ಸಖತ್ ವೈರಲ್ ಆಗಿತ್ತು. ಆ ಒಂದು ಕ್ಲಿಪ್ಪಿಂಗ್ ಇಲ್ಲಿದೆ, ಬನ್ನಿ ನೋಡ್ಕೊಂಬರೋಣ.
ಈ ವಿಡಿಯೋ ನೋಡಿದ್ಮೇಲೆ ಖಂಡಿತವಾಗಿ ತುಂಬಾ ಅಚ್ಚರಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟೊಂದು ಎನರ್ಜಿ ಅಂತ ಹೇಳಿ. ತಮ್ಗೆ ದಿಗಿಣ ತೆಗೆಯೋದು ತುಂಬಾನೇ ಇಷ್ಟನಾ ಹೇಗೆ?
ಹೌದು, ತುಂಬಾ ಇಷ್ಟ.
ತುಂಬಾ ಇಷ್ಟ.
ಹ್ಮ್
ಸೊ ರೆಡಿಯಾಗಿ ಹೋಗ್ತೀರಿ ನೀವು?
ರೆಡಿ, ಅದೇ ಅದಕ್ಕೇನು ರೆಡಿ ಆಗ್ಲಿಕ್ಕೆ ಏನಿಲ್ಲ, ಇಲ್ಲ.
ರೆಡಿ ಆಗ್ಲಿಕ್ಕಿಲ್ಲ, ಫಸ್ಟಿಗೆ ಕಲ್ತಿರ್ತೀರಿ ನೀವು. ಸೊ ನಿಮ್ಮ ಅಂದ್ರೆ ಹಿಮ್ಮೇಳದವ್ರು ಇರ್ಬೋದು, ಬೇರೆ ವೇಷಧಾರಿಗಳು ತಮ್ಮ ಈ ಒಂದು ಎನರ್ಜಿ ಬಗ್ಗೆ ಏನ್ ಹೇಳ್ತಾರೆ?
ಹ್ಮ್ ತುಂಬಾ ಸಂತೋಷ ಪಡ್ತಾರೆ.
ಹ್ಮ್ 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 ಸೊ ಸಾಕಷ್ಟು ಶಿಳ್ಳೆ ಅಥವಾ ಚಪ್ಪಾಳೆಗಳು ಸಿಕ್ಕೇ ಇರುತ್ತಲ್ವಾ?
ಖಂಡಿತ.
ಸೊ ನಾನ್ ಕೇಳುವಂತದ್ದು, ಈಗ ದಿಗಿಣ ತೆಗೆದ ನಂತರ ಜನ ನಿಮ್ಮನ್ನ ಗುರುತಿಸೋಕೆ ಶುರು ಮಾಡಿದ್ರ? ಅದಕ್ಕಿಂತ ಮುಂಚೆ ಕೂಡ ತಮ್ಮಲ್ಲಿರೋ ಕಲೆಯನ್ನ ಜನ ಗುರುತಿಸ್ತಾ ಇದ್ರ?
ಇಲ್ಲ, ಮೊದಲು ಸಣ್ಣ ಸಣ್ಣ ವೇಷ ಮಾಡುವಾಗ ಒಂದು ಪ್ರಹ್ಲಾದ ಮತ್ತೆ ಶ್ರೀದೇವಿ ಲಲಿತೋಪಾಖ್ಯಾನದಲ್ಲಿ ಬಾಲ ಸರಸ್ವತಿ ಸ್ತ್ರೀ ವೇಷ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಣ್ಣ ಮಕ್ಕಳ ಪಾತ್ರ ಕೃಷ್ಣ ಆಗಲಿ, ಅಂತಹ ಪಾತ್ರಗಳನ್ನು ನೋಡಿದವರು ತುಂಬ ಮಂದಿ ಬಂದು ನನಗೆ ಸಂತೋಷದಿಂದ ಹಣ ಎಲ್ಲ ಕೊಡ್ತಾ ಇದ್ರು ಆವಾಗ.
ಹ್ಮ್ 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 ಹಾ ಹಾ ಓಕೆ ಓಕೆ ಸೊ ಬರೀ ಯಕ್ಷಗಾನ, ಯಕ್ಷಗಾನದಿಂದಲೇ ಜೀವನ ನಿರ್ವಹಣೆ ಸಾಧ್ಯ ಆಗುತ್ತಾ?
ಮತ್ತೆ ಒಳ್ಳೆ ಕಲಿಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಖಂಡಿತ
ಅದರಿಂದಲೇ, ಅದರಿಂದ ಬರೋ ಸಂಪಾದನೆನೇ ಸಾಕಾಗುತ್ತೆ ಜೀವನಕ್ಕೆ ಅಂತ ಹೇಳಿ ಹೇಳ್ತೀರಿ? ಹಾ, ಓಕೆ ಓಕೆ ಸೊ ಅದ್ರ ಜೊತೆಗೆ ಬೇರೆ ಏನಾದ್ರೂ ಕೆಲಸ ಮಾಡ್ತೀರಾ?
ಸಾಕಾಗುದಿಲ್ಲ, ಆದರೆ ನನಗೆ ಸಾಕಾಗ್ತದೆ. ನಾನು ಅದೇ ಈಗ ಮಳೆ ಮಳೆಗಾಲದಲ್ಲಿ, ಮಳೆಗಾಲ ಬೇಸಿಗೆಗಾಲ, ಹೋಟೆಲ್ ಮಥುರಾ ಲಾಲ್ಬಾಗಲ್ಲಿ, ಅದರ ಓನರ್ ಪ್ರದ್ಯುಮ್ನರಾವ್ ಶಿಬರೂರು ಅಂತ.
ಹ್ಮ್ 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 ಹ್ಮ್
ನಾನು ಮೊದಲು ಒಂದು ಮಳೆಗಾಲದಲ್ಲಿ ಅಂದರೆ ಆವಾಗ ಆಟ ಎಲ್ಲ ಸಿಕ್ತ ಭಾರಿ ಕಡಿಮೆ ಸಿಗ್ತಾ ಇತ್ತು ನನಗೆ.
ಹ್ಮ್ ಹ್ಮ್
ಶ್ರೀಧರ ಭಂಡಾರಿಯವರ ಪ್ರವಾಸಿ ಯಕ್ಷಗಾನ ಮಂಡಳಿ ಪುತ್ತೂರು ಮೇಳ ಸೇರಿ ಒಂದನೇ ವರ್ಷದಲ್ಲಿ ಮಳೆಗಾಲದ ಅವರ ಜೊತೆ ಆಟಕ್ಕೆ ಹೋಗ್ತಾ ಇದ್ದೆ.
ಹ್ಮ್ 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 ಓಕೆ
ಆದರೂ ಅದು ಒಂದು ಮೂರು ತಿಂಗಳು ಮಾತ್ರ ಆಟ.
ಹ್ಮ್ ಹ್ಮ್
ಒಂದು ತಿ ಜೂನಲ್ಲಿ ಆಟ ಇರೋದಿಲ್ಲ, ಆಮೇಲೆ ಮೂರು ತಿಂಗಳು ಬಿಟ್ಟು ಪುನಃ ಆಟ ಇರೋದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಮನೆಯಲ್ಲಿ ಇರ್ತಾ ಇದ್ದೆ. ಒಂದು ಹನ್ನೆರಡು ವರ್ಷ ಅದರಲ್ಲಿ ತಿರುಗಾಟ ಮಾಡಿದೆ ಮಳೆಗಾಲದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಯಾಕೋ ಏನು ಬೇಡ ಅಂತಾಯಿತು.
ಹ್ಮ್
ಏನು ಮಾಡುವುದು ಅಂತ ಯೋಚನೆ ಮಾಡುವಾಗ ನನ್ನೊಬ್ಬರು ಪರಿಚಯದವರು ಹೇಳಿದರು, ಏನಾದರೂ ಒಂದು ಕೆಲಸ ಮಾಡಬೇಕಂತ ಅವರಲ್ಲಿ ಕೇಳಿದಾಗ ಹಾಗೆ ಅವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ತುಂಬ ಕಡೆ ಮಾತಾಡುವಾಗ ಈ ಹೋಟ ಇವರ ಪರಿಚಯ ಆಯಿತು ನನಗೆ.
ಓಕೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಯಾವ ರೀತಿಯ ಪ್ರೋತ್ಸಾಹ ನೀಡ್ತಾರೆ? ಯಕ್ಷಗಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಸಮಯ ಅವಕಾಶ ಎಲ್ಲ ಮಾಡಿಕೊಡ್ತಾರಾ?
ಖಂಡಿತವಾಗಿ ನನಗೆ ಈಗ ಕೂಡ ಹಾಗೆ ಯಕ್ಷಗಾನ, ನನಗೆ ಇಂಥ ದಿನ ಯಕ್ಷಗಾನ ಉಂಟು, ಇಷ್ಟು ಗಂಟೆಗೆ ಹೋಗಬೇಕು, ಇಷ್ಟು ಗಂಟೆಗೆ ಬರ್ತೇನೆ ಅವರಲ್ಲಿ ಹೇಳಿಯೇ ಕೇಳಿ ಕೇಳುದು.
ಹ್ಮ್ ಹ್ಮ್ ಓಕೆ
ಹಾಗೆ ಖಂಡ್ ನನಗೆ ಯಕ್ಷಗಾನಕ್ಕೆ ಹೋಗುವುದರಲ್ಲಿ ಯಾವುದೇ ಅಭ್ಯಂತರ ಇಲ್ಲ.
ಹಾ ಹಾ
ಯಾಕಂದ್ರೆ ನಾನು ದಿನ ಒಂದು ದಿನಕ್ಕೆ ಎರಡು ಮೂರು ಕಾರ್ಯಕ್ರಮಕ್ಕೆ ಹೋಗಿ ಪುನಃ ಕೆಲಸ ಮಾಡಲಿಕ್ಕೆ ಬಂದು ಬಂದಿದ್ದೇನೆ.
ಹಾ ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಎಲ್ಲಿಯಾದ್ರೂ ನಿದ್ದೆ ಬರ್ತದಂತ ಆದ್ರೆ ಅವರೇ ಹೇಳ್ತಾರೆ, ಹೋಗು ಸ್ವಲ್ಪ ರೆಸ್ಟ್ ಮಾಡು, ಮನೆಗೆ ಹೋಗು, ಇವತ್ತು ರಜೆ ಮಾಡು.
ಹ್ಮ್ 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 ಹ್ಮ್
ಹಾಗೆ ತುಂಬಾ ಅಂದ್ರೆ ತುಂಬಾ ಪ್ರೋತ್ಸಾಹ ಉಂಟು ಅವರೇ ಯಕ್ಷಗಾನಕ್ಕೆ.
ಓಕೆ ಓಕೆ ಇತ್ತೀಚೆಗಷ್ಟೇ ನಿಮಗೆ ಕುಂದೇಶ್ವರ ಪ್ರಶಸ್ತಿ ಕೂಡ ಸಿಕ್ತು ಅಂತ ಹೇಳ್ಬೋದು.
ಹೌದು.
ಆ ತುಂಬಾ ಏನು ವಿಶೇಷ ಸಾಧನೆ ಮಾಡಿರುವಂತಹ ಒಂದು ಕಲಾವಿದರಿಗೆ ಗುರುತಿಸಿ ನೀಡುವಂತಹ ಪ್ರಶಸ್ತಿ ಅಂತಾನೆ ಹೇಳ್ಬೋದು.
ಹ್ಮ್
ಈ ಒಂದು ಪ್ರಶಸ್ತಿಗೆ ತಾವು ಆಯ್ಕೆ ಆಗಿದ್ದು ಹೇಗೆ?
ಅವರು ಎಲ್ಲೂರು ರಾಮಚಂದ್ರ ರಾವ್ ಅಂತ ಕದ್ರಿ ಮಕ್ಕಳ ಮೇಳದ ಯಜಮಾನರು.
ಹ್ಮ್ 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 ಹ್ಮ್
ಹಾಗೆ ಅವರು ಒಂದು ದಿನ ಫೋನ್ ಮಾಡಿ ಹೇಳಿದರು, ಲೋಕೇಶ ನಿನಗೆ ಹೇಗೆ ಸನ್ಮಾನ ಇದೆ, ಸನ್ಮಾನ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ ಅಂತ ಕೇಳಿದರು.
ಹ್ಮ್ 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 ಹ್ಮ್
ಅದಕ್ಕೆ ಚ ಸನ್ಮಾನವನ್ನು ಪಡೆಯುವಷ್ಟು ದೊಡ್ಡ ಕಲಾವಿದ ನಾನಲ್ಲ, ಅದೆಲ್ಲ ಏನು ಗೊತ್ತಿಲ್ಲ, ನಾವು ನಿಮ್ಮನ್ನ ನಿನ್ನನ್ನು ಆಯ್ಕೆ ಮಾಡಿದ್ದೇವೆ, ನೀನು ಬರಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಸೊ ಆರಂಭ ದಿನಗಳಲ್ಲಿ ತುಂಬಾ ಬಡತನ ಇತ್ತು ಅಂತ ಹೇಳಿ ಕೇಂದ್ರಕ್ಕೆ ಸೇರ್ಕೊಂಡ್ರಿ.
ಸಂತೋಷ ಆಯಿತು, ಒಪ್ಪಿಕೊಂಡೆ. ಹ್ಮ್.
ಸೊ ಮನೆಯವರ ಪ್ರೋತ್ಸಾಹ ಯಾವ ರೀತಿ ಇತ್ತು ಆಗ?
ಆಗ ಮನೆಯವರ ಪ್ರೋತ್ಸಾಹ ಅಂದರೆ ಅನಿವಾರ್ಯ ಅಂದರೆ ತುಂಬ ಅನಿವಾರ್ಯ ಆಗಿತ್ತು ನನಗೆ.
ಅನಿವಾರ್ಯ ಆಗಿತ್ತು. ಹಾ ಹಾ
ನನಗಿಂತ ದೊಡ್ಡವಳು ಅಕ್ಕ, ಆಮೇಲೆ ನಾನು, ತಂಗಿ, ಇಬ್ಬರು ತಮ್ಮಂದಿರು, ಮತ್ತೆ ಕೊನೆಯವಳು ತಂಗಿ.
ಹಾ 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 ಓಕೆ.
ಹಾಗಾಗಿ ಆ ಸಮಯದಲ್ಲಿ ಅಪ್ಪ ಅಮ್ಮ ಮನೇಲಿ ಇರೋದು, ಅಂದರೆ ಬೇರೆ ಏನು ಇಲ್ಲ ನಮಗೆ, ಖಾಲಿ ಮನೆ ಮಾತ್ರ, ಅಂದ್ರೆ ಬೇರೆ ಯಾವುದೇ ಒಂದು ನಮಗೆ ಸಂಪಾದನೆ ಇಲ್ಲ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಯಕ್ಷಗಾನಕ್ಕೆ ಸೇರಿದೆ.
ಹ್ಮ್ ಹ್ಮ್
ಯಕ್ಷಗಾನದಲ್ಲಿ ಬೇಕಾದಷ್ಟು ಸಂಪಾದನೆ ಮಾಡಿದೆ.
ಹ್ಮ್ ಹ್ಮ್
ಈಗ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಕಷ್ಟ ಇಲ್ಲ. ಕಷ್ಟ ಉಂಟು, ಆದರೂ ಆಗಿನ ಕಷ್ಟ ಈಗ ಇಲ್ಲ.
ಹಾ ಹಾ ಓಕೆ.
ನನ್ನ ಇಬ್ಬರು ತಮ್ಮಂದಿರನ್ನು ಕಲಿಸಿದೆ, ಈಗ ಇಬ್ಬರು ಕೂಡ ಒಳ್ಳೆಯ ಕೆಲಸದಲ್ಲಿದ್ದಾರೆ.
ಹಾ ಹ್ಮ್ ಹ್ಮ್
ಒಬ್ಬ ಪೂನಾದಲ್ಲಿದ್ದಾನೆ, ಒಬ್ಬ ಬ್ಯಾಂಗ್ಳೂರಲ್ಲಿದ್ದಾನೆ.
ಓಕೆ.
ಅಕ್ಕನ ಮದುವೆ ಆಯಿತು, ತಂಗಿಯ ಮದುವೆ ಆಯಿತು, ಇನ್ನೊಬ್ಳು ತಂಗಿ ಕಲಿತಾ ಇದ್ದಾಳೆ ಈಗ first P U C.
ಹಾ ಹಾ ಓಕೆ. Okay. So ಎಂಟು ಜನ ಮಕ್ಕಳಿರುವಂತಹ ಕುಟುಂಬ, ಆರು ಜನ ಮಕ್ಕಳಿರುವಂತ ಹೇಳಿ ಕುಟುಂಬ.
ಆರು ಮಂದಿ.
ಅದು ಕೂಡ ಇವಾಗ ಆರಂಭದ ದಿನಗಳಲ್ಲಿ ಸಾಕಷ್ಟು ಕಷ್ಟ ಇತ್ತು ಕೌಟುಂಬಿಕವಾಗಿ, ಈಗ ಎಲ್ಲ ನಿಧಾನವಾಗಿ ಪರಿಹಾರ ಆಗಿ ಬಂತು. ಯಕ್ಷಗಾನದ ಈ ಒಂದು ಆ ಏನು ಕಷ್ಟಗಳೆಲ್ಲ ಪರಿಹಾರ ಆಯಿತು. ಇದರಿಂದ ಬರುವಂತ ಆದಾಯ ಸಂಪಾದನೆ ಅಂತ ಹೇಳಿ ತಾವು ಹೇಳಿದ್ರಿ.
ಖಂಡಿತವಾಗಿ.
ಸೊ ತಿರುಗಾಟದ ಮೇಳದಲ್ಲಿ ಯಾವ ರೀತಿಯ ಕಷ್ಟಗಳಿತ್ತು ಆಗ?
ಹ್ಮ್. ಆಗ ಕಷ್ಟ ಅಂದ್ರೆ ನಮಗೆ ಇದೇ ಕಷ್ಟ, ಅಯ್ಯೋ ಆ ವೇಷ ಹೇಗೆ ಮಾಡೋದು, ಏನು ಮಾತಾಡೋದು, ಯಾವ ರೀತಿ ಕುಣಿಯುವುದು, ಎಲ್ಲಿ ತಪ್ಪಿ ಹೋಗ್ತದ, ಯಾರಾದರೂ ಬೈತಾರ ಎನ್ನುವಂತಹ ಒಂದು ಹೆದರಿಕೆ ಆಗ್ತಿತ್ತು, ಭಯ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಸ್ವಲ್ಪ ಒಂದು ಎರಡು ಮೂರು ಎರಡು ವರ್ಷ ತುಂಬ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಹಗಲು ವೇಷ ಮಾಡೋದು, ರಾತ್ರಿ ಹೋ ರಾತ್ರಿ ವೇಷ ಮಾಡೋದು, ಹಗಲು ಊಟ ಮಾಡದೆ ಮಲಗಿದ್ದು ಉಂಟು ಇಡೀ ದಿನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ದೇಹಕ್ಕೆ ಸುಸ್ತು, ಮೇಳದ ಅನುಭವ ಇಲ್ಲ ನೋಡಿ ಹಾಗೆ.
ಓಕೆ. ಹ್ಮ್ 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 ಹಾಗಾಗಿ ಬಟ್ ಈಗ ಎಲ್ಲ ಅಡ್ಜಸ್ಟ್ ಆಗಿದೆ, ಸಾಕಷ್ಟು ಒಂದು ಕಾನ್ಫಿಡೆಂಟ್ ಆಗಿ ಪಾತ್ರಗಳನ್ನೆಲ್ಲ ನಿಭಾಯಿಸ್ತೀರಿ ನೀವು ಅಲ್ವಾ?
ಹ್ಮ್. ಹೌದು, ಈಗ ರಾತ್ರಿ ಕೆಲಸ ಮಾಡ್ತೇನೆ, ಹಗಲು ಕೆಲಸ ಮಾಡ್ತೇನೆ.
ಹಾ, ಹಗಲು ಕೆಲಸ ಮಾಡ್ತೀರಿ, ತುಂಬಾ ಸಂತೋಷ ಆಗುತ್ತೆ. ಬಟ್ ನೋಡಿದಾಗ ನಿಮ್ಮ ದಿಗಿಣಗಳಿರ್ಬೋದು, ನಿಮ್ಮ ಕುಣಿತದ ಸ್ಟೈಲ್ ಎಲ್ಲ ನೋಡ್ಬೇಕಂತ ಹೇಳಿದ್ರೆ ತಮಗೆ ಕುಣಿತದಲ್ಲಿ ಹೆಚ್ಚಿನ ಆಸಕ್ತಿ ಇದೆ ಇರೋ ಹಾಗಿದೆ ಅಲ್ವಾ?
ಹ್ಮ್.
ಸೊ ಇನ್ನು ಮಾತುಗಾರಿಕೆಗೆ ಬಂದಾಗ ಸೊ ಅದಕ್ಕೆ ಬೇಕಾಗಿರುವಂತಹ ಮೂಲ ಅಥವಾ ಸೋರ್ಸ್ ಅಂತ ಏನ್ ಕರಿತೀವೋ ಅದನ್ನು ನೀವು ಹೇಗೆ ಸಂಗ್ರಹಿಸ್ತೀರಿ? ಆ ಒಂದು ಜ್ಞಾನವನ್ನ ಹೇಗೆ ಪಡ್ಕೊಳ್ತೀರಿ?
ಮಾ ಈಗ ಈಗಿನ ಜನರು ಹೇಗಂದ್ರೆ, ಈಗಿನ ಮಾ ಉಂಟು ಮಾತಾಡುದು, ಇಂಥವರೇ ಮಾತಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್
ಮತ್ತೆ ಈಗಿನ ಕಾಲಕ್ಕೆ ಹೆಚ್ಚು ಮಾತಾಡುವುದನ್ನು ಯಾರು ಕೇಳುವುದಿಲ್ಲ.
ಹ್ಮ್
ಈಗ ಕೆಲಸ ರಂಗಸ್ಥಳದಲ್ಲಿ ಅವ ಎಷ್ಟು ಕುಣಿತಾನೆ ಅಂತಲೇ ಯೋಚನೆ ಮಾಡುವವರು ಹೆಚ್ಚಿರುವುದು.
ಕೇಳುವುದಿಲ್ಲ ಅಂತೀರಿ. ಹಾ, ನೋಡ್ತಾರೆ. ಹಾ ಹಾ
ಮಾತಾಡಬೇಕು, ಕಲಿಬೇಕು ಅಂತ ಉಂಟು, ಆದ್ರೆ ಏನು ಮಾಡೋಣ, ಈ ಕಡೆ ರಾತ್ರಿ ಕೆಲಸ ಹಗಲು ಕೆಲಸ ಆಗಿ, ಮತ್ತೆ ವೇಷಕ್ಕೆ ಬೇಕಾಗುವಾಗ ನಮ್ಮ ಹಾಸ್ಯಗಾರರಿದ್ದಾರೆ ರವಿಶಂಕರ್ ಭಟ್ ಒಳಕುಂಜ, ಆಮೇಲೆ ಕಳೆದ ವರ್ಷ ತಿರುಗಾಟದಲ್ಲಿ ವಿಷ್ಣು ಶರ್ಮ ವಾಟೆ ಬಡಪು, ಅದಕ್ಕಿಂತ ಮುಂಚೆ ಸುಬ್ರಾಯ ಹೊಳ್ಳ ಕಾಸರಗೋಡು, ಮತ್ತೆ ಭಾಗವತರು ಕುಬಣೂರು ಶ್ರೀಧರ್ ರಾವ್, ಇವರ ಹತ್ರ ಎಲ್ಲ ವೇಷವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾತಾಡಬೇಕು, ಏನು ಮಾಡಬೇಕು, ಯಾವ ಸಂದರ್ಭಕ್ಕೆ ಯಾವ ಪದ್ಯಕ್ಕೆ ಎಷ್ಟು ಕುಣಿಬೇಕು ಎಲ್ಲ ಅವರ ಹತ್ರ ಕೇಳುದು.
ಹಾ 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 ಹಾ. ಹಾ. ಹ್ಮ್ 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 ಹ್ಮ್. ಓಕೆ. ಹ್ಮ್ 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 ಹ್ಮ್.
ಈಗ ಕೂಡ ಹಾಗೆ ಅವರ ಹತ್ರ ಕೇಳಿಯೇ ನಾವು ಪಾತ್ರವನ್ನು ಮಾಡುದು.
ಓಕೆ ಓಕೆ ಓಕೆ. ಸೊ ನೀವು ದೊಡ್ಡವರ ಅನುಭವ ಅಥವಾ ಅವರ ಮಾರ್ಗದರ್ಶನ ಕೂಡ ಪಡ್ಕೊಳ್ತೀರಿ ನೀವು.
ಖಂಡಿತವಾಗಿ ನಮಗೆ ಯಾವುದಾದ್ರೂ ಮಾಡಬೇಕಾದ್ರೆ ದೊಡ್ಡವರ ಮಾರ್ಗದರ್ಶನ ಬೇಕೇ ಬೇಕು.
ಓಕೆ. ಸೊ ಇಷ್ಟತ್ರಕ್ಕೆ ಬೆಳೆಸುವಲ್ಲಿ ಯಾರ ಪಾತ್ರ ಹೆಚ್ಚಾಗಿತ್ತು?
ಹೆಚ್ಚಾಗಿ ಭಾಗವತರು ಈಗ ಇಲ್ಲ ನಮ್ಮ ಜೊತೆ, ಈಗ ಕೂಡ ಅವರ ನೆನಪಾಗ್ತದೆ, ಕುಬನೂರು ಶ್ರೀಧರ್ ರಾವ್ ಅಂತ.
ಹ್ಮ್ ಹ್ಮ್. ಯಾರು ಅವರ ಹೆಸರು? ಓಕೆ. ಹಾ ಹಾ.
ಆಮೇಲೆ ಹಾಸ್ಯಗಾರರು ರವಿಶಂಕರ್ ಭಟ್ ಒಳಕುಂಜ, ವಿಷ್ಣು ಶರ್ಮ ವಾಟೆ ಬಡಪು, ಮತ್ತೆ ಸುಬ್ರಾಯ ಹೊಳ್ಳ ಕಾಸರಗೋಡು, ತೊಡಿಕಾನ ವಿಶ್ವನಾಥ್ ಗೌಡ, ಹಾಗೆ ಈಗ ಎಲ್ಲ ಅದಲು ಬದಲಾಗಿದ್ದೇವೆ.
ಹ್ಮ್ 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 ಹ್ಮ್. ಸೊ ಈಗ ಚಂಡಮುಂಡರ ಪಾತ್ರ ದೇವಿ ಮಹಾತ್ಮೆಯಲ್ಲಿ ಪ್ರಮುಖವಾಗಿ ಮಾಡ್ತೀರಿ ನೀವು.
ಹೌದು.
ಸೊ ಆ ಪಾತ್ರನ ಜನ ಹೇಗೆ ಗುರುತಿಸ್ತಾರೆ?
ಹಾ, ಆ ಸಮಯದಲ್ಲಿ ಈಗ ಅಂದ್ರೆ ದೇವಮಾತ್ಮೆಗೆ ಮಹಿಷಾಸುರ ವಧೆ ತನಕ ಮಾತ್ರ ಹೆಚ್ಚು ಜನ ಇರುವುದು.
ಹ್ಮ್
ನಾವು ಚಂಡಮುಂಡರು ಹೋಗುವಾಗ ಜನ ತುಂಬಾ ಕಡಿಮೆ.
ಹ್ಮ್ ಹ್ಮ್ ಹ್ಮ್. ಕಡಿಮೆ ಇರ್ತಾರೆ.
ಈ ಕಡೆ ಅಂದ್ರೆ ಸಾಧಾರಣ ವಾರಕ್ಕೆ ಒಂದು ಮೂರ್ನಾಲ್ಕು ಬಾರಿ ಮಂಗಳೂರಲ್ಲಿ ಯಕ್ಷಗಾನ ಆಗ್ತಾ ಇರ್ತದೆ. ಹಾಗಾಗಿ ಜನರಿಗೂ ಕೂಡ ನೋಡಿ ನೋಡಿ ಸಾಕಾಗ್ತದೆ.
ಹ್ಮ್ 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 ಹ್ಮ್
ಮತ್ತೆ ಕೆಲವರು ಜನರು ಹೇಗಂದ್ರೆ ನಾವು ಇಷ್ಟು ಗಂಟೆಗೆ ಹೋಗಬೇಕು, ಕೆಲವರು ಮಹಿಷಾಸುರ ನೋಡ್ಲಿಕ್ಕೆ ಬರುವವರು, ಕೆಲವರು ದೇವಿಯನ್ನೇ ನೋಡ್ಲಿಕ್ಕೆ ಬರುವವರು, ಕೆಲವರು ರಕ್ತ ಬೀಜವನ್ನೇ ನೋಡ್ಲಿಕ್ಕೆ ಬರುವವರು, ಹಾಗೆಲ್ಲ ಇದ್ದಾರೆ.
ಹ್ಮ್ ಹ್ಮ್. ಹಾ ಹಾ ಹಾ. ಸೊ ನಿಮ್ದು ಈಗ ಇದು ಏನು ರಂಗದ ಮೇಲೆ ನಿಮ್ಮ ಡೈಲಾಗ್ಸ್ ಹೆಚ್ಚಿರುತ್ತಾ ಕಡಿಮೆ ಇರುತ್ತಾ?
ಇಲ್ಲ, ನಮ್ಗೆ ಹೇಗೆ, ನಂದು ಹೇಗಂದ್ರೆ ನಾ ನಮ್ದು ಮಾತು ಕಡಿಮೆ, ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ ಅಂತ ವಿಶ್ವಸಿಗೋದು.
ನಮ್ಗಂದ್ರೆ ಅಂಥ ವೇಷವೇ ಸಿಗುವುದು. ಅದರಲ್ಲಿ ಅಂದ್ರೆ ಮೇಲೆ ಅದರಲ್ಲಿ ಈಗ ಒಂದು ಕ್ರಮ ಇದೆ, ದೊಡ್ಡ ವೇಷ, ಸಣ್ಣ ವೇಷ, ಒಂದನೇ ಪುಂಡು ವೇಷ, ಎರಡನೇ ಪುಂಡು ವೇಷ, ಹಾಗೆಲ್ಲ.
ಓಕೆ. ಹಾ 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 ಹಾ.
ಒಂದನೇ ಪುಂಡು ವೇಷ ಅಂದ್ರೆ ಅವರಿಗೆ ಮಾತು ಜಾಸ್ತಿ, ಕೆಲಸ ಕಡಿಮೆ.
ಓಕೆ. ಕೆಲಸ.
ಎರಡನೇ ಪುಂಡು ವೇಷ ಅಂದ್ರೆ ಮಾತು ಬೇಕು, ಆದ್ರೆ ಮಾತಿಗಿಂತಲೂ ಕೆಲಸ ಜಾಸ್ತಿ.
ಹಾ. ಓಕೆ. ಸೊ ಸಾಕಷ್ಟು ಅನುಭವಗಳು ಕೂಡ ಇದೆ. ಆಮೇಲೆ ಈಗ ಕುಟುಂಬದ ಕೌಟುಂಬಿಕ ವಿಚಾರಗಳನ್ನ ಕೂಡ ನೀವು ಮಾತಾಡಿದ್ರೆ, ಇನ್ನು ಕೆಲಸ ಮಾಡ್ತಾ ಮಾಡ್ತಾ ಮುಂದುವರಿಬೇಕು ಅನ್ನುವಂಥ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ದೀರಿ. ಇನ್ನು ಯಕ್ಷಗಾನದಲ್ಲಿ ಮುಂದುವರಿಬೇಕು ಅನ್ನೋವಂಥದ್ದು ಏನಾದ್ರೂ ಇದೆಯಾ?
ಖಂಡಿತ.
ಕೆಲಸ ಬಿಟ್ಟು ಯಕ್ಷಗಾನನೇ?
ಇಲ್ಲ, ಯಕ್ಷಗಾನವೇ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಯಕ್ಷಗಾನದ ಇನ್ನಷ್ಟು ಹೆಸರು ಮಾಡಬೇಕು, ಇನ್ನೂ ದೊಡ್ಡ ಕಲಾವಿದನಾಗಬೇಕೆನ್ನುವಂಥ ಆಸೆ.
ಹ್ಮ್. ಯಾ ಎಂತಹ ಪಾತ್ರಗಳನ್ನ ನಿರೀಕ್ಷೆ ಮಾಡ್ತೀರಿ? ದೊಡ್ಡ ಕಲಾವಿದ ಅಂತ ಹೇಳಿದ್ರೆ ಯಾವ ರೀತಿಯ ಪಾತ್ರಗಳು ಮಾಡ್ಬೇಕು ಅನ್ನೋಂಥ ಆಸೆಗಳಿವೆ?
ಈಗ ಅಂದ್ರೆ ನನ್ನ ಜೀವಕ್ಕೆ ಪುಂಡು ವೇಷ ಮಾತ್ರ ಆಗೋದು.
ಹಾ ಓಕೆ.
ಹಾಗಾಗಿ ಬೆಳೀತಾ ಬೆಳೀತಾ ಅನುಭವಗಳನ್ನು ಪಡೆಯುತ್ತಾ ಇನ್ನೂ ದೊಡ್ಡ ಕಲಾವಿದ ಆಗಬೇಕು, ಮಾತುಗಾರಿಕೆಯಲ್ಲಿ ಇನ್ನೂ ಮುಂದುವರಿಬೇಕು.
ಹಾ ಹಾ ಹಾ.
ಮಾತುಗಾರಿಕೆ ನಾನು ತುಂಬಾ ಕಡಿಮೆ, ಅಂದ್ರೆ ಕೆಲಸ ಜಾಸ್ತಿ, ಕೆಲಸ ಮಾತಿನಲ್ಲಿ ಅಷ್ಟೊಂದು ಸಂತೋಷ ನನಗೆ, ಕೆಲಸ ಜಾಸ್ತಿ ಮಾಡಬೇಕು ಅಂತ ಆಸೆ ಅಷ್ಟೇ.
ಓಕೆ ಓಕೆ. ಸೊ ಕುಣಿತದ ಬೇರೆ ಬೇರೆ ಏನೋ ನಾವು ಏನು ಹೇಳ್ತೀವಿ ಅದನ್ನ ವೆರೈಟಿ ಅಂತೇಳಿ ಹೇಳ್ತೀವಿ, ಬೇರೆ ಬೇರೆ ಏನು ಪ್ರಕಾರಗಳು ಇರುತ್ತಲ್ವಾ?
ಹೌದು. ಹ್ಮ್.
ಸೊ ಪ್ರತಿಯೊಂದನ್ನು ಕೂಡ ತಾವು ತಿಳ್ಕೊಂಡಿದ್ದೀರಿ.
ಪ್ರತಿಯೊಂದನ್ನಂತಲ್ಲ, ಯಕ್ಷಗಾನ ಕಲಿಯುವುದು ಒಂದು ಮುಗಿಯುವುದು ಅಂತಿಲ್ಲ.
ಹಾ ಹಾ.
ನಾವು ಈಗ ಕೆಲವರು ಕುಣಿಯುವಾಗ ನೋಡ್ತೇವೆ, ಅದರಲ್ಲಿ ಅದರಲ್ಲಿ ಇರುವ ಹೆಜ್ಜೆಗಳನ್ನು ನಮ್ಗೆ ಆಗ್ತದ ಪ್ರಯತ್ನ ಪಟ್ಟು ನಾವು ಪ್ರಯತ್ನ ಮಾಡ್ತೇವೆ.
ಹ್ಮ್ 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 ಸೊ ಯಾರು ನಿಮ್ಗೆ ರೋಲ್ ಮಾಡೆಲ್, ಇಂಥವರೇ ಒಬ್ರು ಆದರ್ಶ, ಇವರ ರೀತಿಯ ನಾನು ಆಗ್ಬೇಕು ಅನ್ನುವಂಥದ್ದು ಯಕ್ಷಗಾನದಲ್ಲಿ?
ಖಂಡಿತವಾಗಿ ಇಲ್ಲ. ನಾನು ನಾನು ಬೇರೆ ಅಂದ್ರೆ ಹೌದು ಹೌದು, ಸ್ವಂತಿಕೆ, ಇನ್ನೊಬ್ಬರ ಅನುಕರಣೆ ಬೇಕು, ಆದ್ರೆ ಎಲ್ಲವನ್ನ ಅವರ ಅನುಕರಣೆ ಮಾಡಿದ್ರೆ ನಾವು ಏನು ಅಲ್ಲ ಅಂತ ಆಗ್ತದೆ.
ಹಾ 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 ಸೊ ನಿಮ್ದೇ ಒಂದು ಶೈಲಿನ ತಾವು ಇದು ಮಾಡ್ಬೇಕು ಅಂತೇಳಿ. ಓಕೆ, ಸ್ವಂತಿಕೆ ಇರಬೇಕು ನಿಮ್ಮ ಒಂದು ಪಾತ್ರಗಳಲ್ಲಿ ಅಂತೇಳಿ. ಹಾ,
ಹಾಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟೇ ಪಡೆದು ಕಲಿಯುವುದು.
ಖಂಡಿತವಾಗಿ. ಲೋಕೇಶ್ ಅವರೇ, ನಿಮ್ಮ ಒಂದು ಬಯೋಡಾಟಾ ಇದೆ ಸ್ಮಾಲ್, ಅದನ್ನ ನೋಡ್ಕೊಂಬರೋಣ.
ಓಕೆ.
ವೀಕ್ಷಕರೇ, ಲೋಕೇಶ್ ಮುಚ್ಚೂರು ಅವರು ಯಾವ ರೀತಿ ಯಕ್ಷಗಾನದಲ್ಲಿ ತೊಡಗಿಸಿಕೊಂಡ್ರು, ಅವರ ಈ ಒಂದು ಪಯಣ ಯಾವ ರೀತಿ ಶುರು ಆಯಿತು, ಇದ್ರ ಬಗ್ಗೆ ಒಂದು ಏನು ಬೆಳಕು ಚೆಲ್ಲುವಂತ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ಬನ್ನಿ ನೋಡ್ಕೊಂಬರೋಣ.
ರಂಗಸ್ಥಳದಲ್ಲಿ ಕಲರ್ಫುಲ್ ವೇಷಗಳು ಹಾರ್ತಾ ಇದ್ರೆ ಸಭಿಕರ ನಡುವಿನಿಂದ ಶಿಲ್ಲೆಗಳ ಸುರಿಮಳೆ ಹರಿಯುತ್ತೆ. ಹೌದು, ಯಕ್ಷಗಾನದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಗಿರಕಿ ಹೊಡೆಯುವುದು. ಈ ದೃಶ್ಯ ನೋಡೋರ್ಗೆ ಎಷ್ಟು ಚಂದವೋ, ತಡೆರಹಿತವಾಗಿ ಹಾರ್ಬೇಕಾದ್ರೆ ವೇಷಧಾರಿಗೂ ಸಾಕಷ್ಟು ಅಭ್ಯಾಸ, ದೇಹದ ಸಮತೋಲನ ಬೇಕಾಗುತ್ತೆ. ತೆಂಕುತಿಟ್ಟು ಯಕ್ಷಗಾನ ಶೈಲಿಯಲ್ಲಿ ದಿಗಿಣಗಳ ವೀರ ಅಂತಾನೆ ಖ್ಯಾತಿ ಪೆತ್ತವರು ವೇಣೂರು ಸದಾಶಿವ ಕುಲಾಲ್, ಪುತ್ತೂರು ಶ್ರೀಧರ್ ಭಂಡಾರಿ. ಈಗಿನ ದಿನಗಳಲ್ಲಿ ಶಶಿಧರ್ ಕುಲಾಲ್ ಕನ್ಯಾನ, ದಿವಾಕರ್ ರೈ ಸಂಪಾಜೆ, ಚಂದ್ರಶೇಖರ್ ಧರ್ಮಸ್ಥಳ ಮೊದಲಾದವರು ದಿಗಿಣ ವೀರರ ಸಾಲಿನಲ್ಲಿ ನಿಲ್ತಾರೆ. ಇತ್ತೀಚೆಗಷ್ಟೇ ನಾನ್ ಸ್ಟಾಪ್ ಇನ್ನೂರ ಇಪ್ಪತ್ತೆಂಟು ಗಿರಕಿ ಹೊಡೆಯುವ ಮೂಲಕ ಮನೆ ಮಾತಾದ ಉತ್ಸಾಹಿ ಯುವ ಕಲಾವಿದ ಲೋಕೇಶ್ ಮುಚ್ಚೂರು. ಯಕ್ಷಗಾನದ ಮಟ್ಟಿಗೆ ಇದೊಂದು ದಾಖಲೆ ಅಂತಾನೆ ಹೇಳ್ಬಹುದು. ಸುಮಾರು ಇನ್ನೂರರಷ್ಟು ಸತತ ದಿಗಿಣ ತೆಗೆಯಬೇಕಾದ್ರೆ ಅಮ್ಮಮ್ಮ ಅಂದ್ರೂ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲಾವಧಿ ತಗುಲುತ್ತೆ ಅಂತಾರೆ ಲೋಕೇಶ್ ಮುಚ್ಚೂರು. ಲೋಕೇಶ್ ರದ್ದು ಹುರಿಗಟ್ಟಿದ ದೇಹ, ಸಾಧಾರಣ ಎತ್ತರದ ಶರೀರವಾದ್ರೂ ಹೆಜ್ಜೆಗಾರಿಕೆಯಲ್ಲಿ ಪೂರ್ಣ ಹಿಡಿತ, ದೇಹದ ಸಮತೋಲನ ಕಳೆದುಕೊಳ್ಳದೆ ಪುಟಿದೇಳುವ ಚೆಂಡಿನಂತೆ ರಂಗದ ಮೇಲಿನ ಕುಣಿತ ಬಲು ಆಕರ್ಷಕ. ಲೋಕೇಶ್ ಮುಚ್ಚೂರು ಅಂದ್ರೆ ಅರೆ ನಾನ್ ಸ್ಟಾಪ್ ಗಿರಕಿ ಹೊಡೆಯೋ ಕಲಾವಿದನಲ್ವೇ ಅಂತಾನೆ ಜನ ಇವರನ್ನ ಗುರುತಿಸ್ತಾರೆ. ಪ್ರಹ್ಲಾದ, ಅಭಿಮನ್ಯು, ಕೃಷ್ಣ, ಲೋಹಿತಾಶ್ವ, ಚಂಡಮುಂಡ ಮೊದಲಾದ ಚುರುಕು ಕುಣಿತದ ವೇಷಗಳಿಗೆ ಬಲು ಬೇಗ ಹೊಂದಿಕೊಳ್ಳುವ ಲೋಕೇಶ್ ಮುಚ್ಚೂರು ಇಂತಹ ಪಾತ್ರಗಳಲ್ಲೇ ಹೆಚ್ಚಾಗಿ ಗುರುತಿಸಿಕೊಂಡವರು. ಪ್ರಸಕ್ತ ಕಟೀಲು ನಾಲ್ಕನೇ ಮೇಳದಲ್ಲಿ ಕಲಾವಿದರಾಗಿರುವ ಈ ಯುವ ಕಲಾವಿದನಿಗೆ ಬೇಡಿಕೆಗಳು ಸಾಕಷ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದಾರೆ.
ಎರಡ್ ಸಾವಿರದ ನಾಲ್ಕರಲ್ಲಿ ತಮ್ಮ ಹದಿಮೂರನೇ ವರ್ಷದಲ್ಲಿ ಧರ್ಮಸ್ಥಳ ಯಕ್ಷಗಾನ ತರಬೇತಿ ಕೇಂದ್ರದಲ್ಲಿ ಪ್ರವೇಶ ಪಡೆದ ಇವರು ಆರು ತಿಂಗಳ ಕಾಲ ಯಕ್ಷಗಾನದ ಪ್ರಾಥಮಿಕ ಪಾಠವನ್ನ ಪಡೆದುಕೊಂಡಿದ್ದಾರೆ. ದಿವಾನ್ ಶಿವಶಂಕರ್ ಭಟ್ ಇವರ ಮೊದಲ ಗುರುಗಳು. ನಂತರ ಕಟೀಲು ಮೇಳಕ್ಕೆ ಸೇರ್ಪಡೆಗೊಂಡ ಇವರು ಸತತ ಹದಿನೈದು ವರ್ಷಗಳ ಕಾಲವೂ ಒಂದೇ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಮಳೆಗಾಲದ ಸಮಯದಲ್ಲಿ ಪ್ರವಾಸಿ ಯಕ್ಷಗಾನ ಮಂಡಳಿ ಪುತ್ತೂರುವಿನಲ್ಲಿ ತೊಡಗಿಸಿಕೊಂಡ್ರು. ಕಟೀಲು ಮೇಳಕ್ಕೆ ಸೇರಿದ ಹೊಸದರಲ್ಲಿ ಬಾಲಗೋಪಾಲ ವೇಷ, ಪೀಠಿಕಾ ಸ್ತ್ರೀ ವೇಷ, ವನಪಾಲಕರ ಸಣ್ಣ ಪುಟ್ಟ ವೇಷಗಳನ್ನ ನಿರ್ವಹಿಸಿ ಪಾತ್ರ ನಿರ್ವಹಣೆಯನ್ನ ಉತ್ತಮಗೊಳಿಸುತ್ತಾ ಬಂದಿದ್ದಾರೆ. ಸದಾ ಹೊಸತನಕ್ಕೆ ತುಡಿಯುವ ಇವರು ಹಿರಿಯ ಕಲಾವಿದರಿಂದ ಸಾಕಷ್ಟು ಸಲಹೆ ಸೂಚನೆಗಳನ್ನ ಪಡೆದುಕೊಳ್ತಾರೆ. ಬಾಲ್ಯದಲ್ಲಿ ಬಡತನದ ಕಾರಣಕ್ಕಾಗಿ ವಿದ್ಯಾಭ್ಯಾಸ ಮೊಡಕುಗೊಳಿಸಿದ್ರು ಯಕ್ಷಗಾನ ಕೈ ಹಿಡಿದು ಮೇಲೆತ್ತಿತ್ತು. ಯಕ್ಷಗಾನದ ಆದಾಯದಿಂದಲೇ ಕುಟುಂಬದ ನಿರ್ವಹಣೆ ಸಾಧ್ಯವಾಗುತ್ತಿದೆ ಅಂತ ಸಂತೃಪ್ತಿಯ ನೋಟವನ್ನ ಬೀಳ್ತಾರೆ. ಮಂಗಳೂರು ತಾಲೂಕಿನ ಮುಚ್ಚೂರಿನವರಾದ ಲೋಕೇಶ್ ಬಡ ಕುಟುಂಬದಿಂದ ಬಂದವರು. ಮೇ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಜನಿಸಿದ ಲೋಕೇಶ್ರ ತಂದೆ ರಾಮಗೌಡ, ತಾಯಿ ರಾಜೀವಿ. ಇವರ ಆರು ಜನ ಮಕ್ಕಳಲ್ಲಿ ಎರಡನೆಯವರು ಲೋಕೇಶ್. ಬಡತನದಿಂದ ವಿದ್ಯಾಭ್ಯಾಸ ಮೊಟಕುಗೊಳಿಸಬೇಕಾಗಿ ಬಂದ್ರೂ ಇವರ ಆಕರ್ಷಣೆಯಾಗಿದ್ದ ಯಕ್ಷಗಾನ ಇವರ ಕೈ ಬಿಡಲಿಲ್ಲ. ಇದೀಗ ಯಕ್ಷಗಾನದಲ್ಲಿ ಖ್ಯಾತಿಯ ಜೊತೆಗೆ ಕುಟುಂಬ ನಿರ್ವಹಣೆಯನ್ನು ಮಾಡುತ್ತಿರುವ ಲೋಕೇಶ್ ತಮ್ಮಂದಿರಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸಿದ್ದಾರೆ. ತಂಗಿಯರ ವಿವಾಹವನ್ನ ನೆರವೇರಿಸಿದ್ದಾರೆ. ಹಗಲು ಹೊತ್ತಿನಲ್ಲಿ ಮಂಗಳೂರಿನ ಹೋಟೆಲೊಂದರಲ್ಲಿ ಕೆಲಸ ನಿರ್ವಹಿಸುವ ಇವರು ರಾತ್ರಿ ಹೊತ್ತು ಉತ್ಸಾಹ ಕಳೆದುಕೊಳ್ಳದೆ ಕಲಾ ಸೇವೆಯಲ್ಲಿ ನಿರತರಾಗ್ತಾರೆ. ಇದ್ದುದರಲ್ಲೇ ತೃಪ್ತಿ ಕಾಣುವ ಲೋಕೇಶ್ ಮುಚ್ಚೂರು ಇವರಿಗೆ ಇತ್ತೀಚೆಗಷ್ಟೇ ಪ್ರತಿಷ್ಠಿತ ಕುಂದೇಶ್ವರ್ ಸಮ್ಮಾನ್ ಪ್ರಶಸ್ತಿ ಲಭಿಸಿದೆ. ಈ ಯುವ ಕಲಾವಿದ ಇನ್ನಷ್ಟು ಎತ್ತರಕ್ಕೆ ಏರಲಿ ಎಂಬುದು ನಮ್ಮ ಹಾರೈಕೆ.
ಲೋಕೇಶ್ ಮುಚುರ್ ಅವರ ಜೀವನದ ಬಗ್ಗೆ ತೋರಿಸುವಂತ ಒಂದು ಕಿರು ಚಿತ್ರಣ ಇಲ್ಲಿತ್ತು. ಬನ್ನಿ ಇನ್ನಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ ಅವ್ರ ಜೊತೆ. ಲೋಕೇಶ್ ಅವರೇ, ವೇಷಗಾರಿಕೆ ಮಾತ್ರ ಇಷ್ಟನಾ ನಿಮ್ಗೆ, ಅಥವಾ ಅದು ಬಿಟ್ಟು ಯಕ್ಷಗಾನದ ಬೇರೆ ಅಂಗಗಳು ಅಂತ ಹೇಳ್ತೀವಿ ನಾವು, ಹಿಮ್ಮೇಳ ಅಥವಾ ಏನು ಭಾಗವತಿಗೆ ಈ ತರದ್ದು, ಇದರಲ್ಲಿ ಆಸಕ್ತಿ ಇದೆಯಾ?
ಖಂಡಿತವಾಗಿಯೂ ಚೆಂಡೆ ಚೆಂಡೆ ಕಲಿಬೇಕಂತ ತುಂಬ ಆಸೆ ಉಂಟು, ಆದರೆ ಕಲೀಲಿಕ್ಕೆ ಹೋಗುವಷ್ಟು ಸಮಯ ಇಲ್ಲ.
ಹ್ಮ್ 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 ಹ್ಮ್
ಅಂದರೆ ಕೆಲಸಕ್ಕೆ ಬರಬೇಕು, ತಿರುಗಾಟಕ್ಕೆ ಹೋಗಬೇಕು, ಕಲಿಬೇಕು ಅಂತ ತುಂಬ ಆಸೆ ಉಂಟು.
ಹ್ಮ್
ಮೇಳಕ್ಕೆ ಬೇಗ ಎಲ್ಲಾದರೂ ಹೋದರೆ ಈಗ ಕೇಳಿ ಬಾರಿಸುವುದೊಂದು ಕ್ರಮ ಉಂಟು ಸಂಜೆ ಆಗುವಾಗ, ಮದ್ದಳೆ ಸ್ವಲ್ಪ ಬಾರಿಸ್ತೇನೆ ಅಷ್ಟೇ, ಗೊತ್ತಿದ್ದಲ್ಲ ಮತ್ತೆ ಎಡಬಟ್ಟು ಅಷ್ಟೇ.
ಹ್ಮ್ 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 ಬಾರಿಸ್ತೀರಿ ನೀವು, ಗೊತ್ತಿದ್ದಲ್ಲ ಕಲಿತಾ ಇದ್ದೀರಿ.
ಹೌದು.